Welcome back to my channel. ಸ್ನೇಹಿತರೆ, ಭಾನುವಾರ ರಾತ್ರಿ ಒಳಗೆ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಜನ ಒಂದು ಕಾಲದಲ್ಲಿ ನಾವು ತುಂಬ ಚೆನ್ನಾಗಿದ್ವಿ, ಈಗ ನಮಗೆ ಒಂದು ಹೊತ್ತಿಗೂ ಕೂಡ ದುಡ್ದು ತಿನ್ನೋದು ಕಷ್ಟ ಆಗಿಬಿಟ್ಟಿದೆ, ಅಷ್ಟು ಸಾಲಗಳು ಮಾಡ್ಕೊಂಡಿದ್ದೀವಿ, ನೆಮ್ಮದಿ ಇಲ್ಲ ಮನೆಯಲ್ಲಿ. ನಮಗೆ ಅಕ್ಕಪಕ್ಕದಲ್ಲಿ ನಮ್ಮ ಸಂಬಂಧಿಕರು ಏನೋ ಒಂದು ಕಾರಣ ಇಟ್ಕೊಂಡು ಜಗಳ ಮಾಡ್ತಾ ಇರ್ತಾರೆ, ಮನಸ್ಸಿಗೆ ನೆಮ್ಮದಿ ಇರಲ್ಲ. ನಮ್ಮ ಮನೆಯಲ್ಲಿರುವ ಸದಸ್ಯರು ಕೂಡ ನಮಗೆ ಒಂದು ಸಪೋರ್ಟಿವ್ ಆಗಿ ಇರಲ್ಲ, ಯಾವಾಗಲೂ ಕಾರಣ ಹುಡ್ಕೊಂಡು ಜಗಳ ಮಾಡ್ತಾ ಇರ್ತಾರೆ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ ಅಂತಂದ್ಬಿಟ್ಟು ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ಹಾಗೂ ಈ ಪರಿಹಾರ ತುಂಬ ಶಕ್ತಿಯುತವಾದಂಥದ್ದು. ನಮಗೆ ನಾಲ್ಕು ಕಡೆಯಿಂದ ಹಣ ಬರಬೇಕು, ನಾವು ಕೂಡ ತುಂಬ ಚೆನ್ನಾಗಿರಬೇಕು ಅಂದರೆ ಈ ಒಂದು ಪರಿಹಾರನ ಯಾವುದೇ ಒಂದು ನಿಯಮ ಇಲ್ಲದೆ ಭಾನುವಾರ ರಾತ್ರಿ ಒಳಗೆ ಮಾಡಿಕೊಳ್ಳೋ ಅಂಥದ್ದು. ಸಾಕಷ್ಟು ಜನಕ್ಕೆ ಈ ಏನು ಒಂದು ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಅಂದರೆ ತುಂಬ ಎಫೆಕ್ಟ್ ಆಗಿರುತ್ತೆ ಸ್ನೇಹಿತರೆ. ಅದನ್ನು ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳನ್ನೇ ತಗೊಂಡು ನಾವು, ಆದರೆ ಇದಕ್ಕೆ ನಮಗೆ ಬೇಕಾಗಿರೋದು ನಂಬಿಕೆ ಹಾಗೂ ಶ್ರದ್ಧೆಯಿಂದ ಮಾಡಬೇಕಾಗುತ್ತೆ. ಈ ಪರಿಹಾರನ ನೀವು ಸಂಜೆ 6 ಗಂಟೆ ಮೇಲೆ ಮಾಡಿಕೊಳ್ಳೋದು. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಚಂಚಲ ಸಿಸ್ಟರ್ ಅಂತಂದ್ಬಿಟ್ಟು, ನಮಸ್ತೆ ಸಿಸ್ಟರ್, ನಾನು ಅಮ್ಮನನ್ನು ನಂಬಿ ನೀವು ಹೇಳಿದ ಹಾಗೆ ಮಾಡ್ತಾ ಇದ್ದೀನಿ. ನನ್ನ ಮತ್ತು ನನ್ನ ಚಿಕ್ಕಮ್ಮ ಮತ್ತು ಮಕ್ಕಳು 30 ವರ್ಷದಿಂದ ದೂರ ಆಗಿದ್ವಿ, ಈಗ ಅವರೇ ನಮ್ಮ ಮನೆಗೆ ಬಂದರು, ತುಂಬ ಚೆನ್ನಾಗಿ ಇದ್ದೀವಿ ಸಿಸ್ಟರ್, ನಿಮಗೆ ಹೃತ್ಪೂರ್ವಕ ವಂದನೆಗಳು, ಧನ್ಯವಾದಗಳು ಸಿಸ್ಟರ್ ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಗುತ್ತೆ ಎಲ್ಲೋ ಒಂದು ಕಡೆ, ಯಾಕಂದರೆ ಸಂಬಂಧಗಳು ಕೂಡ ನಮಗೆ ಅಷ್ಟೇ ಮುಖ್ಯ. ಯಾವಾಗಲೂ ಹಣದ ಹಿಂದೆ ಹೋಗ್ತಾ ಇರಬಾರ್ದು ಸ್ನೇಹಿತರೆ. ಸಂಬಂಧಿಕರು ಸಂಬಂಧಗಳು ಕೂಡ ನಮಗೆ ಅಷ್ಟೇ ಮುಖ್ಯವಾಗಿರುತ್ತೆ. ಅವರು ಬಂದು ನಮ್ಮ ಜೊತೆ ಇದ್ದಾರೆ ನಮ್ಮ ಚಿಕ್ಕಮ್ಮ ಮಕ್ಕಳು ಅಂತ ಹೇಳ್ತಾ ಇದ್ದೀರಾ. ಇದೇ ರೀತಿ ನೀವು ಚೆನ್ನಾಗಿರಿ ಅಂತ ನಾನು ಕೂಡ ಆ ತಾಯಿಯಲ್ಲಿ ಕೇಳ್ಕೊಳ್ತೀನಿ. ಈಗ ಈ ಪರಿಹಾರ ಬಂದು ನೀವು ಯಾವುದೇ ಒಂದು ಹೆಣ್ಮಕ್ಳಿಗೂ ಅಷ್ಟೇ ಒಂದು ನಿಯಮ ಇಲ್ಲದೆ ನೀವು ಮಾಡಿಕೊಳ್ಳುವಂಥದ್ದು. ಆದರೆ ರಾತ್ರಿ ಅಂದರೆ ಸಂಜೆ 6 ಗಂಟೆ ಮೇಲೆ ಈ ಪರಿಹಾರನ ಮಾಡಿಕೊಳ್ಳೋದು. ಸ್ನಾನ ಮಾಡಿ ಈ ಪರಿಹಾರನ ಮಾಡಿಕೊಳ್ಳಿ ಸ್ನೇಹಿತರೆ. ಇದನ್ನ ಮಾಡ್ಕೊಳ್ಳೋದ್ರಿಂದ ತುಂಬ ಎಫೆಕ್ಟ್ ಇದೆ. ಯಾಕಂದರೆ ಕಲ್ಲುಪ್ಪು ನೀವು ನೋಡ್ತಾ ಇದ್ದೀರಾ ಇಲ್ಲಿ ಸ್ಕ್ರೀನ್ ಮೇಲೆ, ಕಲ್ಲುಪ್ಪಿಗೆ ಸಾಕಷ್ಟು ಒಂದು ಪವರ್ ಇದೆ. ಅದನ್ನು ನಾವು ಯಾವ ರೀತಿ ಬಳಸ್ಕೊಳ್ತೀವೋ ಅದ್ರ ಮೇಲೆ ನಮ್ಮ ರಿಸಲ್ಟ್ ಕೂಡ ಇರೋದು. ನೀವು ಒಂದೇ ಒಂದು ಇಡೀ ಕಲ್ಲುಪ್ಪನ್ನ ತಗೊಳ್ಳಿ, 2 ಲವಂಗ ತಗೊಳ್ಳಿ. ಆ ಲವಂಗ ಮೊಗ್ಗು ಚೆನ್ನಾಗಿರಬೇಕು, ಮುರಿದೋಗಿರಬಾರ್ದು. ಮೊಗ್ಗು ಇಲ್ಲದೆ ಇರುವಂಥದ್ದನ್ನ ತಗೊಳ್ಳೋದಕ್ಕೆ ಹೋಗಬೇಡಿ, ಚೆನ್ನಾಗಿರುವಂಥದ್ದನ್ನ ಚೆಕ್ ಮಾಡಿ. ಎರಡೇ ಎರಡು ಲವಂಗ, ಒಂದು ಇಡಿಯಷ್ಟು ನಿಮ್ಮ ಕೈಯಲ್ಲಿ ಒಂದೇ ಒಂದು ಇಡಿಯಷ್ಟು ತಗೊಳ್ಳಿ ಕಲ್ಲುಪ್ಪನ್ನ. ಅದ್ರ ಜೊತೆ ಈ 2 ಲವಂಗನ ಇಟ್ಬಿಟ್ಟು ಕೈನ ಮುಚ್ಚಿಕೊಂಡು ನೀವು ನಿಮ್ಮ ಮನೆಯಲ್ಲಿ ಎಲ್ಲ ರೂಮು, ಅಡುಗೆ ಮನೆ ಎಲ್ಲ ಕಡೆನೂ ಹೋಗಿ ತಿರುಗಿಸ್ಬೇಕಾಗುತ್ತೆ ಸ್ನೇಹಿತರೆ, ಕ್ಲಾಕ್ ವೈಸ್.
ಇನ್ನೇನು ಉಲ್ಟಾ ತಿರುಗಿಸೋದಕ್ಕೆ ಹೋಗಬೇಡಿ. ಕ್ಲಾಕ್ ವೈಸ್ ಮಾತ್ರ 7 ಟೈಮ್ಸ್ ಅಂದರೆ 7 ಸಾರಿ ತಿರುಗಿಸಿ. ಈ ರೀತಿ ಎಲ್ಲ ರೂಮ್ಗಳಲ್ಲೂ ನೀವು ಪ್ರತಿಯೊಂದೂ ಎಲ್ಲೂ ಜಾಗ ಬಿಡದೆ ನೀವು ಎಲ್ಲ ಕಡೆಯೂ ತಿರುಗಿಸಿ ಬಂದು ಆಮೇಲೆ ನೀವು ಯಾರು ಮಾಡ್ತಾ ಇರ್ತೀರ ನೋಡಿ ಅವ್ರಿಗೆ ಮತ್ತೆ 7 ಟೈಮ್ಸ್ ಆ ಥರ ಕ್ಲಾಕ್ ವೈಸು ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ಯಾವುದಾದ್ರೂ ಪರವಾಗಿಲ್ಲ ಒಂದು ಪ್ಲೇಟ್ ತಗೊಂಡು ಮನೆಯ ಹೊರಗೆ ಬರಬೇಕಾಗುತ್ತೆ. ಈ ಪರಿಹಾರನ ನೋಡಿ ಮನೆಯಲ್ಲೇ ನೀವು ಕ್ಲಾಕ್ ವೈಸ್ ಎಲ್ಲ ತಿರುಗಿಸಿ ರೂಮ್ ರೂಮನ್ನು ಬಂದು ಮನೆಯ ಹೊರಗೆ ಬಂದು ಆ ಪ್ಲೇಟಲ್ಲಿ ಯಾವುದಾದ್ರೂ ಒಂದು ಪ್ಲೇಟಲ್ಲೇ ಆ ಉಪ್ಪು ಲವಂಗನ ಹಾಕಿಬಿಡಬೇಕು. ಹಾಕಿಬಿಟ್ಟು ನಿಮಗೆ ಎಲ್ಲಿ ಹೊರಗಡೆ ಜಾಗ ಇರುತ್ತೆ ನೋಡಿ ಅಲ್ಲಿ ಮಾತ್ರ ನೀವು ಸ್ವಲ್ಪ ಅದಕ್ಕೆ ಕರ್ಪೂರ ಹಾಕ್ಬಿಟ್ಟು ಸುಟ್ಟುಬಿಡಿ. ಅದೇನು ಪೂರ್ತಿಯಾಗಿ ಸುಟ್ಟೋಗೋದಿಲ್ಲ. ಅಂದರೆ ಕಲ್ಲುಪ್ಪು ಮತ್ತು ಲವಂಗ ಎಷ್ಟು ಮಿಕ್ಕಿರುತ್ತೋ ಅದನ್ನು ನೀವು ಮನೆಯ ಹೊರಗೆ ನಿಮ್ಗೆ ಏನಾದರೂ ಡಸ್ಟ್ಬಿನ್ ಇದ್ದರೆ ಅದರೊಳಗಡೆ ಹಾಕಬಹುದು, ಇಲ್ಲಾಂದರೆ ಚರಂಡಿ ಏನಾದರೂ ಹತ್ರ ಇದ್ದರೆ ಅದರೆಲ್ಲ ಹಾಕ್ಬಿಡಬಹುದು. ಈ ರೀತಿ ಮಾಡಿ ನೋಡಿ, ನಾಲ್ಕು ಕಡೆಯಿಂದ ನಿಮ್ಗೆ ಯಾವ ಥರ ದುಡ್ಡು ಹರಿದು ಬರುತ್ತೆ ಅಂತ ನೀವೇ ಚೆಕ್ ಮಾಡ್ಕೊಳ್ಬಹುದು. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.